ಇವತ್ತಿನ ವಿಡಿಯೋದಲ್ಲಿ ಲ ಒತ್ತಕ್ಷರದ ಪದಗಳನ್ನು ಬರೆಯೋಣ. ಈ ಹಿಂದಿನ ವಿಡಿಯೋದಲ್ಲಿ ಲ ಅಕ್ಷರಕ್ಕೆ ಲ ಒತ್ತಕ್ಷರ ಇತ್ತು, ಆದರೆ ಇವತ್ತು ಬೇರೆ ವ್ಯಂಜನಗಳಿಗೆ ಲ ಒತ್ತಕ್ಷರ ಇರುವಂಥ ಪದಗಳನ್ನು ಬರೆಯೋಣ. ಇಲ್ಲಿ ಕ್ಲಿಕ್, ಕೀಗೆ ಲ ಒತ್ತು, ಕ್ಲಿ ಕ್ ಕ್ಲಿಕ್. ಮುಂದಿನ ಪದ ಬರೆಯೋದಕ್ಕಿಂತ ಮೊದಲು ವೀಕ್ಷಕರೇ, ನಿಮಗೆ ಕನ್ನಡ, ಇಂಗ್ಲೀಷ್ ಹಾಗೂ ಹಿಂದಿಯ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಇವೆಲ್ಲವೂ ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಇದಿಷ್ಟು ಪ್ಲೇಲಿಸ್ಟ್ಸ್ ಇದೆ, ಆಸಕ್ತಿ ಇರುವವರು ನೋಡಿ. ಹಾಗೆ ಮತ್ತೊಂದು ಪದ ಕ್ಲಿಪ್, ಇದು ಕ್ಲಿಕ್, ಕ್ಲಿಪ್. ಇಲ್ಲಿ ಆ ಉಚ್ಚಾರ ಬಂದಿರೋದ್ರಿಂದ ತಲಕಟ್ಟಿನ ದೀರ್ಘ ಶ, ಇದಕ್ಕೆ ತಲಕಟ್ಟಿನ ದೀರ್ಘ ಶ್ಲಾಘನೆ, ಶಾಗೆಲ್ಲ ಒತ್ತು ಶ್ಲಾಘನೆ. ಮುಂದಿನ ಪದ ವಿಶ್ಲೇಷಣೆ, ವಿ. ಇದು ಒತ್ತಕ್ಷರ ಪದಗಳನ್ನು ಬರೆಯೋದು ತುಂಬ ಗೊಂದಲ ಆಗ್ತಾ ಇದೆ ಅನ್ನೋದಕ್ಕೋಸ್ಕರ ಮತ್ತೊಮ್ಮೆ ನಾನು ಎಲ್ಲರಿಗೂ ಒತ್ತಕ್ಷರ ಪದಗಳನ್ನು ಬರೆಯೋ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ವಿಶ್ಲೇಷಣೆ, ಶೇ ಅದಕ್ಕೆಲ್ಲ ಒತ್ತು ದೀರ್ಘ ವಿಶ್ಲೇಷಣೆ, ವಿಶ್ಲೇಷಣೆ. ವಿಪ್ಲವ, ವಿ ಮೊದಲನೇ ಅಕ್ಷರ ಪ ಉಚ್ಚಾರ ಮಾಡ್ತಾ ಇದೀವಿ, ಆದ್ದರಿಂದ ಪ ನಂತರ ಲ, ವಿಪ್ಲವ, ವಿಪ್ಲವ. ಸ್ಲಿಪ್, ಸ್ಲಿಪ್. ಇಲ್ಲಿ ಈ ಉಚ್ಚಾರ ಇರೋದ್ರಿಂದ ಸಿ, ಅದಕ್ಕೆ ಲ ಒತ್ತು ಸ್ಲಿ ಪ್, ಸ್ಲಿಪ್. ಮತ್ತು ಕ್ಲಾಸ್, ಕ್ಲಾಸ್, ಕ ಲ ಲ ಒತ್ತು ಕ್ಲಾಸ್, ಕ್ಲಾಸ್. ಹಾಗೆ ಗ್ಲಾಸ್, ಗಾಗೆ ಲ ಒತ್ತು ಸ್, ಗ್ಲಾಸ್. ನಂತರ ಶಿಗ್ಲಿ, ಶಿಗ್ಲಿ, ಇದು ಶಿ ಆಯಿತು. ಈಗ ಇಲ್ಲಿ ಏನು ಬರಬೇಕು? ಗ ಬರಬೇಕು, ಗಿ ಬರಬೇಕು, ಅದು ಗಿ, ಶಿಗ್ಲಿ. ಈ ಉಚ್ಚಾರ ಬರ್ತಾ ಇರೋದ್ರಿಂದ ಗಿ ಬರಬೇಕು. ಏನಾಯಿತು? ಶಿಗಿ ಆಯಿತು. ಅದಕ್ಕೆ ಲ ಒತ್ತಕ್ಷರ ಕೊಟ್ಟರೆ ಶಿಗ್ಲಿ. ನಂತರ ಗ್ಲಿಸರಿನ್, ಗ್ಲಿ ಝ ರಿ ನ್, ಗೀಗೆ ಲ ಒತ್ತು ಗ್ಲಿಸರಿನ್. ಬ್ಲೆಸ್, ಬೆ ಲ ಒತ್ತು ಬ್ಲೆ ಸ್, ಬ್ಲೆಸ್. ಫ್ಲವರ್, ಫ್ಲವರ್. ಇಲ್ಲಿ ಮಹಾಪ್ರಾಣಾಕ್ಷರ ಫ, ಈ ಥರ ಗೆರೆ ಕೊಡಬೇಕು. ಮಕ್ಕಳು ಸಾಮಾನ್ಯವಾಗಿ ಇದನ್ನು ಮರೀತಾರೆ, ಆದರೆ ಇದನ್ನು ಕೊಡಬೇಕು. ಇದು ಏನಾಯಿತು? ಫ ಆಯಿತು. ಈಗ ಫ್ಲ ಮಾಡಬೇಕಾದ್ರೆ ಲ ಒತ್ತು ಫ್ಲ ವ ಫ್ಲವರ್. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಜಾತಿಯ ಲ ಒತ್ತಕ್ಷರ ಪದಗಳನ್ನು ಬರೆಯೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.